ನಮಸ್ತೆ. ನಮ್ಮ ಸುತ್ತ ಇದ್ದವರಲ್ಲೆಲ್ಲ ನಮಗೆ ಎಷ್ಟು ತಪ್ಪುಗಳು ಕಾಣುತ್ತೆ ಅನ್ನೋದು ಬಹು ಮುಖ್ಯವಾದ ವಿಷಯ ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಇದ್ಯಾಕೆ ಅಂತ ಕೇಳಿದ್ರೆ ಬಹಳ ಆಳವಾದ ವಿಷಯ ಇದು. ಯಾವಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನಮ್ಮ ಆಫೀಸ್ ಅಲ್ಲಿ ಇರುವವರು ಇರ್ಬೋದು, ಕೊಲೀಗ್ಸ್ ಅಥವಾ ನಮ್ಮ ಫ್ರೆಂಡ್ಸ್, ನಾವು ಯಾರ ಜೊತೆಗೆಲ್ಲ ಜಾಸ್ತಿ ಇನ್ವಾಲ್ವ್ ಆಗ್ತಾ ಇರ್ತೀವಿ, ಅವರಲ್ಲಿ ಎಷ್ಟು ಜಾಸ್ತಿ ತಪ್ಪುಗಳು ಕಾಣುತ್ತೆ ಅದರ ಅರ್ಥ ಅಂದ್ರೆ ತುಂಬಾ ಜಾಸ್ತಿ ತಪ್ಪಿತ್ತು, ತಪ್ಪು ಮಾಡ್ತಾ ಇದ್ದಾರೆ ಇವರು, ಸರಿ ಇಲ್ಲ, ಈ ತರಹದ ಭಾವ ಜಾಸ್ತಿ ಜಾಸ್ತಿ ನಾವು ಅನುಭವ ಮಾಡಿದಷ್ಟು ನಮ್ಮ ಆರೋಗ್ಯ ಜಾಸ್ತಿ ಜಾಸ್ತಿ ಕೆಟ್ಟೋಗುತ್ತೆ. ಇದು ಒಂದಕ್ಕೊಂದು ಬಹಳ ಕನೆಕ್ಷನ್ ಇದೆ. ತುಂಬಾ ಜನ ನಾನು ಮನಸ್ಸಿಗೆ ತುಂಬಾ ಶಾಂತಿ, ನೆಮ್ಮದಿ, ಸಮಾಧಾನವನ್ನು ತಂದ್ಕೊಳ್ತೀನಿ, ಆದ್ರೂ ಕೂಡ ನನಗೆ ಆರೋಗ್ಯ ಚೆನ್ನಾಗಿ ಆಗೋದಿಲ್ಲ, ಅಂದ್ರೆ ಆರೋಗ್ಯಕ್ಕೆ ಮನಸ್ಸಿಗೆ ಅಷ್ಟೊಂದು ಸಂಬಂಧ ಇಲ್ಲ ಅನ್ನುವ ಹಾಗೆ ಯೋಚನೆ ಮಾಡ್ತಾರೆ. ವಾಸ್ತವಿಕವಾಗಿ ಅದು ಶಾಂತಿಯೇ ಅಲ್ಲ ಮನಸ್ಸಿಗೆ. ಮನಸ್ಸಿಗೆ ಈಗ ಸುತ್ತಮುತ್ತ ಬೇಕಾದಷ್ಟು ಜನ ಏನೇನೋ ದೊಡ್ಡ ದೊಡ್ಡ ತಪ್ಪುಗಳು ನಿಮ್ಗೋಸ್ಕರ, ನಿಮ್ಮ ತಪ್ಪುಗಳು ನಿಮ್ಗ್ ಸಂಬಂಧಪಟ್ಟಾಗ ಏನೋ ತಪ್ಪು ಮಾಡ್ತಿದ್ದಾರೆ, ಆದ್ರೆ ನೀವು ಆ ತಪ್ಪುಗಳನ್ನೆಲ್ಲ ನೋಡಿ ಸಮಾಧಾನ ಮಾಡ್ಕೊಂಡಿದ್ದೀರಿ, ಶಾಂತಿ ನೆಮ್ಮದಿಯಿಂದ ಇದ್ದೀರಿ ಅಂದ್ರೆ ಅದು ಬಹಳ ದೊಡ್ಡ ಶಾಂತಿ ನೆಮ್ಮದಿ ಅಲ್ಲ ಅದು. ಅಂದ್ರೆ ನೀವು ನಿಜವಾಗಿಯೂ ಹೃದಯಪೂರ್ವಕವಾಗಿ ನಿಮ್ ಸುತ್ತ ಇರುವವರ ತಪ್ಪುಗಳನ್ನ ಕ್ಷಮೆ ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ, ಅದನ್ನು ಮರೀಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ. ಬೇರೆಯವರ ದೋಷಗಳು ಯಾವಾಗಲೂ ನಮ್ಮನ್ನ ಅವರಿಂದ ದೂರ ಮಾಡುತ್ತೆ, ಅಂದ್ರೆ ದ್ವೇಷವನ್ನ ಜಾಸ್ತಿ ಮಾಡುತ್ತೆ. ಬೇರೆಯವರ ದೋಷಗಳು ನಮ್ಮ ಮನಸ್ಸಿನಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಕೂತ್ಕೊಂಡಿರೋದ್ರಿಂದ ನಮ್ಮ ಸಂಬಂಧಗಳು ದೂರವಾಗುತ್ತೆ. ಇದರಿಂದ ನಮ್ಮ ಮಾನಸಿಕವಾದ ನಿಜವಾದ ಒತ್ತಡ ಬರುವಂಥದ್ದು. ಆದ್ರಿಂದ ಯಾವಾಗ್ಲೂ ನಾವು ಜನರನ್ನ, ನಮ್ ಸುತ್ತಮುತ್ತ ಇರುವವರನ್ನ ಎಷ್ಟು ಜೆನ್ಯೂನ್ ಆಗಿ ಪ್ರೀತಿ ಮಾಡ್ತೀವಿ ಅಂದ್ರೆ ಪ್ರಾಮಾಣಿಕವಾಗಿ ಪ್ರೀತಿಯಿಂದ ನೋಡ್ಕೋತಾ ಇದ್ದೀವಿ ಅನ್ನೋದು ನಮ್ಮ ಆರೋಗ್ಯಕ್ಕೆ ತುಂಬಾ ಡೈರೆಕ್ಟ್ ಆಗಿ ಕನೆಕ್ಟ್ ಆಗಿರುತ್ತೆ. ತುಂಬಾ ಸಾರಿ ನಮ್ ಸುತ್ತ ಇದ್ದವರನ್ನ ನಾವು ಪ್ರೀತಿಯಿಂದ ನೋಡ್ಕೊಳ್ಳಿಕ್ಕೆ ಆಗದೆ ಸುಮ್ಮನೆ ನಮ್ ಪಾಡಿಗೆ ನಾವು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇರ್ತೀವಿ. ಆದ್ರೂ ಏನೋ ಒಂದಿಷ್ಟು ಆರೋಗ್ಯದ ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಯಾಕೆಂದ್ರೆ ನಿಜವಾದ ಒಂದು ಫ್ರೆಂಡ್ಶಿಪ್ ಆಗ್ಲಿ, ನಿಜವಾದ ಕ್ಷಮೆ ಆಗ್ಲಿ, ಪ್ರೇಮವಾಗ್ಲಿ ಒಳಗಡೆಗೆ ಬರ್ಲಿಲ್ಲ ಅಂತ. ಇದು ಸ್ವಲ್ಪ ನಾವು ರೆಗ್ಯುಲರ್ ಆಗಿ ಸಾಧನೆ ಮಾಡ್ತಾ ನಮ್ಮಲ್ಲಿ ನಾವು ಒಂದಿಷ್ಟು ಬದಲಾವಣೆಯನ್ನ ತಂದ್ಕೊಳ್ತಾ ಮುಂದೆ ಹೋಗ್ಬೇಕಾಗಿರುವಂತಹ ದಾರಿ. ಸುತ್ತ ಇರುವವರು ಎಲ್ಲರನ್ನೂ ಕೂಡ ಆದಷ್ಟು ಜಾಸ್ತಿ ಜಾಸ್ತಿ ಪ್ರೀತಿಯಿಂದ ನೋಡ್ಕೊಳ್ಳೋದನ್ನ ಅಭ್ಯಾಸ ಮಾಡಿದಷ್ಟು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆ ಪುಷ್ಟಿ ಬರುತ್ತೆ. ಯಾವ ಸಮಸ್ಯೆಯೂ ಇಲ್ಲದೆ ಆರೋಗ್ಯ ಅದೃಷ್ಟಕ್ಕದೇ ಚೆನ್ನಾಗಿ ಆಗ್ತಾ ಇರುತ್ತೆ. ತುಂಬಾ ಪ್ರೇಮ ಇದ್ದಲ್ಲಿ ತುಂಬಾ ಅನಾರೋಗ್ಯ ಇರೋಕ್ ಆಗೋದಿಲ್ಲ. ಹಾಗೇನೆ ತುಂಬಾ ದ್ವೇಷ ಇದ್ದಲ್ಲಿ ತುಂಬಾ ಆರೋಗ್ಯ ಇರೋಕ್ಕೂ ಕೂಡ ಆಗೋದಿಲ್ಲ. ಧನ್ಯವಾದ.